ಶ್ರೀ ವಿರಾಟ್ ಪುರುಷ ಚಾನೆಲ್ಗೆ ಸ್ವಾಗತ. ಆಧ್ಯಾತ್ಮಿಕ ಚಿಂತನೆಗಳ ಭಗವಂತನ ಲೀಲಾಕಥೆಗಳನ್ನು ಕೇಳಿ ಆನಂದಿಸಲು ಶ್ರೀ ವಿರಾಟ್ ಪುರುಷ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಗುರುಂ ಗಣಪತಿಂ ದುರ್ಗಾಂ ಭಾಸ್ಕರಂ ಶಿವಾಮಚ್ಯುತಂ ಬ್ರಹ್ಮಾಣಾಂ ಗಿರಿಜಾಂ ಲಕ್ಷ್ಮೀಂ ವಾಣಿಂ ವಂದೇ ವಿಭೂತಯೇ. ಭಗವಾನ್ ಶಂಕರನ ಲಿಂಗ ಹಾಗೂ ಸಾಕಾರ ವಿಗ್ರಹದ ಪೂಜೆಯ ರಹಸ್ಯ ಮತ್ತು ಮಹತ್ವದ ವರ್ಣನೆ. ಶ್ರೀ ಸೂತಪುರಾಣಿಕರು ಹೇಳುತ್ತಾರೆ, ಶೌನಕರೇ, ಶ್ರವಣ, ಕೀರ್ತನೆ, ಮನನ ಈ ಮೂರು ಸಾಧನೆಗಳ ಅನುಷ್ಠಾನದಲ್ಲಿ ಅಸಮರ್ಥನಾಗಿದ್ದವನು ಭಗವಾನ್ ಶಂಕರನ ಲಿಂಗ ಅಥವಾ ಮೂರ್ತಿಯನ್ನು ಸ್ಥಾಪಿಸಿ ಪ್ರತಿದಿನವೂ ಅದನ್ನು ಪೂಜಿಸಿದರೆ ಸಂಸಾರ ಸಾಗರದಿಂದ ದಾಟಿ ಹೋಗುವರು. ವಂಚನೆ ಅಥವಾ ಲೋಭ ಹಠ ಮಾಡದೆ ತನ್ನ ಶಕ್ತಿಗನುಸಾರವಾಗಿ ಧನವನ್ನು ಶಿವಲಿಂಗ ಅಥವಾ ಶಿವಮೂರ್ತಿ ಸೇವೆಯಲ್ಲಿ ಅರ್ಪಿಸಬೇಕು. ಜೊತೆಗೆ ನಿರಂತರವಾಗಿ ಆ ಲಿಂಗ ಹಾಗೂ ಮೂರ್ತಿಯ ಪೂಜೆಯನ್ನು ಮಾಡಬೇಕು. ಅದಕ್ಕಾಗಿ ಭಕ್ತಿಭಾವದಿಂದ ಮಂಟಪ, ಗೋಪುರ, ತೀರ್ಥ, ಮಠ ಮತ್ತು ಕ್ಷೇತ್ರವನ್ನು ಸ್ಥಾಪಿಸಿ ಉತ್ಸವವನ್ನು ಆಚರಿಸಬೇಕು. ವಸ್ತ್ರ, ಗಂಧ, ಪುಷ್ಪ, ಧೂಪ, ದೀಪಗಳಿಂದ ಪೂಜಿಸಿ ಉತ್ತಮ ವ್ಯಂಜನಗಳೊಡಗೂಡಿ ನಾನಾ ರೀತಿಯ ಭಕ್ಷ್ಯಭೋಜ್ಯಗಳನ್ನು ನೈವೇದ್ಯವಾಗಿ ಸಮರ್ಪಿಸಬೇಕು. ಛತ್ರ, ಧ್ವಜ, ವ್ಯಜನ, ಚಾಮರ ಹಾಗೂ ಇತರ ರಾಜೋಪಚಾರಗಳನ್ನು ಭಗವಾನ್ ಶಿವನ ಲಿಂಗ ಮತ್ತು ಮೂರ್ತಿಗಳಿಗೆ ಅರ್ಪಿಸಬೇಕು. ಪ್ರದಕ್ಷಿಣೆ, ನಮಸ್ಕಾರ ಹಾಗೂ ಯಥಾಶಕ್ತಿ ಮೂಲಮಂತ್ರ ಜಪ ಮಾಡಬೇಕು. ಆವಾಹನೆಯಿಂದ ಮೊದಲುಗೊಂಡು ವಿಸರ್ಜನೆಯವರೆಗೆ ಎಲ್ಲ ಕಾರ್ಯಗಳನ್ನು ಭಕ್ತಿಭಾವದಿಂದ ಪ್ರತಿದಿನವೂ ಆಚರಿಸಬೇಕು. ಹೀಗೆ ಶಿವಲಿಂಗ ಹಾಗೂ ಶಿವಮೂರ್ತಿಯಲ್ಲಿ ಭಗವಾನ್ ಶಂಕರನ ಪೂಜೆಯನ್ನು ಮಾಡುವವನು ಶ್ರವಣಾದಿ ಸಾಧನೆಗಳನ್ನು ಅನುಷ್ಠಾನ ಮಾಡದಿದ್ದರೂ ಭಗವಾನ್ ಶಿವನ ಪ್ರಸನ್ನತೆಯಿಂದ ಸಿದ್ಧಿಯನ್ನು ಪಡೆಯಬಲ್ಲ. ಹಿಂದೆ ಅನೇಕ ಮಹಾತ್ಮರು ಲಿಂಗ ಮತ್ತು ಶಿವಮೂರ್ತಿಯ ಪೂಜೆ ಮಾಡುವುದರಿಂದಲೇ ಭವಬಂಧನದಿಂದ ಮುಕ್ತರಾಗಿ ಹೋಗಿದ್ದಾರೆ. ಋಷಿಗಳು ಹೇಳಿದರು, ಮೂರ್ತಿಯಲ್ಲೇ ಎಲ್ಲೆಡೆ ದೇವತೆಗಳ ಪೂಜೆ ನಡೆಯುತ್ತಾ ಇದೆ, ಲಿಂಗದಲ್ಲಿ ಇಲ್ಲ. ಆದರೆ ಭಗವಾನ್ ಶಿವನ ಪೂಜೆ ಎಲ್ಲೆಡೆ ಮೂರ್ತಿಯಲ್ಲಿ ಮತ್ತು ಲಿಂಗದಲ್ಲಿ ಏಕೆ ನಡೆಯುತ್ತದೆ? ಸೂತಪುರಾಣಿಕರು ಹೇಳುತ್ತಾರೆ, ಮುನೀಶ್ವರರೇ, ನಿಮ್ಮ ಈ ಪ್ರಶ್ನೆಯು ಅತ್ಯಂತ ಪವಿತ್ರವೂ ಅದ್ಭುತವಾಗಿದೆ. ಈ ವಿಷಯದಲ್ಲಿ ಮಹಾದೇವನೇ ಹೇಳಬಲ್ಲ, ಬೇರೆ ಯಾರೂ ಎಲ್ಲಿಯೂ ಅದನ್ನು ಪ್ರತಿಪಾದಿಸಲಾರರು. ನೀವು ನಿಮ್ಮ ಪ್ರಶ್ನೆಯ ಉತ್ತರವಾಗಿ ಭಗವಾನ್ ಶಿವನು ಏನನ್ನು ಹೇಳಿರುವನೋ ಅದನ್ನು ನಾನು ಗುರುಗಳ ಮುಖದಿಂದ ಕೇಳಿರುವಂತೆಯೇ ಕ್ರಮವಾಗಿ ವರ್ಣಿಸುವನು. ಏಕಮಾತ್ರ ಭಗವಾನ್ ಶಿವನೇ ಬ್ರಹ್ಮರೂಪನಾದ್ದರಿಂದ ನಿಷ್ಕಲ ನಿರಾಕಾರನೆಂದು ಹೇಳಲಾಗಿದೆ. ರೂಪವುಳ್ಳವನು, ಆದ್ದರಿಂದ ಅವನು ಸಕಲ ಸಾಕಾರನೆಂದು ಹೇಳುತ್ತಾರೆ. ಆದ್ದರಿಂದ ಅವನು ಸಕಲ ಮತ್ತು ನಿಷ್ಕಲ ಎರಡೂ ಆಗಿರುವನು. ಶಿವನು ನಿಷ್ಕಲ ನಿರಾಕಾರನಾದ್ದರಿಂದಲೇ ಅವನ ಪೂಜೆಯು ಆಧಾರಭೂತ ನಿರಾಕಾರ ಲಿಂಗವೇ ಪ್ರಾಪ್ತವಾಗಿದೆ. ಅರ್ಥಾತ್ ಶಿವಲಿಂಗವು ಶಿವನ ನಿರಾಕಾರ ಸ್ವರೂಪದ ಪ್ರತೀಕವಾಗಿದೆ. ಅದೇ ರೀತಿ ಶಿವನು ಸಕಲ ಸಾಕಾರನಾದ್ದರಿಂದ ಅವನ ಪೂಜೆಯು ಆಧಾರಭೂತ ಶ್ರೀ ವಿಗ್ರಹವು ಸಾಕಾರವಾಗಿ ಪ್ರಾಪ್ತವಾಗಿದೆ. ಅಂದರೆ ಶಿವನ ಸಾಕಾರ ವಿಗ್ರಹವು ಅವನ ಸಾಕಾರ ಸ್ವರೂಪದ ಪ್ರತೀಕವಾಗಿದೆ. ಸಕಲ ಮತ್ತು ಅಕಲ, ಸಮಸ್ತ ಅಂಗ ಆಕಾರ ಸಹಿತ ಸಾಕಾರ ಮತ್ತು ಅಂಗ ಆಕಾರದಿಂದ ಸರ್ವತಾರಹಿತ ನಿರಾಕಾರ ರೂಪವಿರುವುದರಿಂದಲೇ ಅವನು ಬ್ರಹ್ಮ ಎಂಬ ಶಬ್ದದಿಂದ ಹೇಳುವ ಪರಮಾತ್ಮನಾಗಿದ್ದಾನೆ. ಇದೇ ಕಾರಣದಿಂದ ಎಲ್ಲ ಜನರು ಲಿಂಗ ಮತ್ತು ಮೂರ್ತಿ ಎರಡರಲ್ಲಿಯೂ ಸದಾಕಾಲ ಭಗವಾನ್ ಶಿವನ ಪೂಜೆ ಮಾಡುತ್ತಾರೆ. ಶಿವನಿಂದ ಬೇರೆ ಬೇರೆಯಾದ ದೇವತೆಗಳು ಸಾಕ್ಷಾತ್ ಬ್ರಹ್ಮರಾಗಿಲ್ಲ. ಅದಕ್ಕಾಗಿ ಎಲ್ಲಿಯೂ ಅವರಿಗಾಗಿ ನಿರಾಕಾರ ಲಿಂಗವು ದೊರೆಯುವುದಿಲ್ಲ. ಹಿಂದೆ ಮಂದರಾಚಲದಲ್ಲಿ ಬ್ರಹ್ಮಪುತ್ರ ಸನತ್ಕುಮಾರ ಮುನಿಗಳು ನಂದಿಕೇಶ್ವರನಲ್ಲಿ ಇದೇ ರೀತಿಯ ಪ್ರಶ್ನೆಯನ್ನು ಮಾಡಿದ್ದರು. ಸನತ್ಕುಮಾರರು ಕೇಳಿದರು, ಭಗವಾನ್ ನಂದಿಕೇಶ್ವರನೇ, ಶಿವನಿಂದ ಬೇರೆಯಾದ ದೇವತೆಗಳೆಲ್ಲರ ಪೂಜೆಗಾಗಿ ಎಲ್ಲೆಡೆ ಪ್ರಾಯಶಃ ಮೂರ್ತಿ ಮಾತ್ರವೇ ಹೆಚ್ಚು ಸಂಖ್ಯೆಯಲ್ಲಿ ನೋಡಲಾಗುತ್ತದೆ.
ಕೇಳಲಾಗುತ್ತದೆ. ಕೇವಲ ಭಗವಾನ್ ಶಿವನ ಪೂಜೆಯಲ್ಲೇ ಲಿಂಗ ಮತ್ತು ಮೂರ್ತಿ ಎರಡರ ಉಪಯೋಗವೂ ನೋಡಲಾಗುತ್ತದೆ. ಆದ್ದರಿಂದ ಕಲ್ಯಾಣಮಯ ನಂದಿಕೇಶ್ವರರೇ, ಈ ವಿಷಯದಲ್ಲಿ ಇರುವ ತಾತ್ವಿಕ ಮಾತನ್ನು ನನಗೆ ಚೆನ್ನಾಗಿ ತಿಳಿಯುವಂತೆ ಹೇಳಿರಿ. ನಂದಿಕೇಶ್ವರರು ಹೇಳಿದರು, ಪುಣ್ಯಾತ್ಮರಾದ ಬ್ರಹ್ಮಕುಮಾರರೇ, ನಿಮ್ಮ ಈ ಪ್ರಶ್ನೆಯ ಉತ್ತರವನ್ನು ನಮ್ಮಂಥ ಜನರಿಂದ ಉತ್ತರಿಸಲಾಗದು. ಏಕೆಂದರೆ ಇದು ಗೋಪನೀಯ ವಿಷಯವಾಗಿದೆ ಮತ್ತು ಲಿಂಗವು ಸಾಕ್ಷಾತ್ ಬ್ರಹ್ಮನ ಪ್ರತೀಕವಾಗಿದೆ. ಆದರೂ ನೀವು ಶಿವಭಕ್ತರಾಗಿರುವುದರಿಂದ ಈ ವಿಷಯದಲ್ಲಿ ಭಗವಾನ್ ಶಿವನು ಏನನ್ನು ತಿಳಿಸಿರುವನು ಅದನ್ನೇ ನಿಮ್ಮ ಮುಂದೆ ಹೇಳುವೆ. ಭಗವಾನ್ ಶಿವನು ಬ್ರಹ್ಮಸ್ವರೂಪ, ನಿಷ್ಕಲನೂ ಆಗಿರು. ಆದ್ದರಿಂದ ಅವನ ಪೂಜೆಯಲ್ಲಿ ನಿಷ್ಕಲ ಲಿಂಗವನ್ನೇ ಉಪಯೋಗಿಸುತ್ತಾರೆ. ಎಲ್ಲ ವೇದಗಳ ಮತವೂ ಇದೇ ಆಗಿದೆ. ಸನತ್ಕುಮಾರರು ಹೇಳಿದರು, ಮಹಾನುಭಾವರಾದ ಯೋಗೀಂದ್ರರೇ, ಭಗವಾನ್ ಶಿವನ ಹಾಗೂ ಇತರ ದೇವತೆಗಳ ಪೂಜೆಯಲ್ಲಿ ಲಿಂಗ ಮತ್ತು ಮೂರ್ತಿಯ ಪ್ರಚಾರದ ರಹಸ್ಯವನ್ನು ವಿಭಾಗಪೂರ್ವಕವಾಗಿ ಹೇಳಿದುದು ಯಥಾರ್ಥವಾಗಿದೆ. ಅದಕ್ಕಾಗಿ ಲಿಂಗ ಮತ್ತು ಮೂರ್ತಿಯೇ ಮೊದಲಾದ ಉತ್ಪತ್ತಿಯೇ ಉತ್ತಮ ವೃತ್ತಾಂತವನ್ನು ಈಗ ಕೇಳಲು ಬಯಸುತ್ತೇನೆ. ಲಿಂಗದ ಪ್ರಾಕಟ್ಯದ ರಹಸ್ಯವನ್ನು ಸೂಚಿಸುವ ಪ್ರಸಂಗವನ್ನು ಹೇಳಿರಿ. ಇದರ ಉತ್ತರವಾಗಿ ನಂದಿಕೇಶ್ವರರು ಭಗವಾನ್ ಮಹಾದೇವನ ನಿಷ್ಕಲ ಸ್ವರೂಪ ಲಿಂಗದ ಆವಿರ್ಭಾವದ ಪ್ರಸಂಗವನ್ನು ಹೇಳಲು ಪ್ರಾರಂಭಿಸಿದ. ಅವರು ಬ್ರಹ್ಮ ಹಾಗೂ ವಿಷ್ಣುವಿನ ವಿವಾದ, ದೇವತೆಗಳ ವ್ಯಾಕುಲತೆ ಹಾಗೂ ಚಿಂತೆ, ದೇವತೆಗಳ ದಿವ್ಯ ಕೈಲಾಸಕ್ಕೆ ತೆರಳುವುದು, ಅದರಿಂದ ಚಂದ್ರಶೇಖರ ಮಹಾದೇವನ ಸ್ತವನ, ದೇವತೆಗಳಿಂದ ಪ್ರೇರಿತವಾಗಿ ಮಹಾದೇವನು ಬ್ರಹ್ಮ ವಿಷ್ಣು ಇವರ ವಿವಾದ ಸ್ಥಳಕ್ಕೆ ಆಗಮನ ಮತ್ತು ಇಬ್ಬರ ನಡುವೆ ನಿಷ್ಕಲ ಆದಿ ಅಂತ್ಯರಹಿತ ಭೀಷಣ ಅಗ್ನಿಸ್ತಂಭದ ರೂಪದಲ್ಲಿ ಅವನ ಆವಿರ್ಭಾವ ಮೊದಲಾದ ಪ್ರಸಂಗಗಳ ಕಥೆಯನ್ನು ಹೇಳಿದರು. ಅನಂತರ ಶ್ರೀ ಬ್ರಹ್ಮ ಮತ್ತು ಶ್ರೀ ವಿಷ್ಣು ಇಬ್ಬರಿಂದ ಆ ಜ್ಯೋತಿರ್ಮಯ ಸ್ತಂಭದ ಎತ್ತರ ಮತ್ತು ಆಳವನ್ನು ನೋಡುವ ಪ್ರಯತ್ನ, ಕೇದಗೆ ಹೂವಿನ ಶಾಪ ವರದಾನ ಮುಂತಾದ ಪ್ರಸಂಗಗಳನ್ನು ಹೇಳಿದರು. ಮಹೇಶ್ವರ ಬ್ರಹ್ಮ ಮತ್ತು ವಿಷ್ಣು ಇವರಿಗೆ ತನ್ನ ನಿಷ್ಕಲ ಹಾಗೂ ಸಕಲ ಸ್ವರೂಪದ ಪರಿಚಯ ಮಾಡಿಸಿ ಲಿಂಗಪೂಜೆ ಮಹತ್ವವನ್ನು ಹೇಳುವುದು. ನಂದಿಕೇಶ್ವರ ಹೇಳುತ್ತಾರೆ, ಅನಂತರ ಬ್ರಹ್ಮ ಮತ್ತು ವಿಷ್ಣು ಇಬ್ಬರು ಭಗವಾನ್ ಶಂಕರನ ನಮಸ್ಕಾರ ಮಾಡಿ ಎರಡು ಕೈಗಳನ್ನು ಜೋಡಿಸಿ ಅವನ ಎಡಬಲದಲ್ಲಿ ಸುಮ್ಮನೆ ನಿಂತುಕೊಂಡರು. ಮತ್ತೆ ಅವರು ಅಲ್ಲಿ ಸಾಕ್ಷಾತ್ ಪ್ರಕಟನಾದ ಪೂಜನೀಯ ಮಹಾದೇವನಿಗೆ ಶ್ರೇಷ್ಠವಾದ ಆಸನದಲ್ಲಿ ಕುಳ್ಳಿರಿಸಿ ಪವಿತ್ರವಾದ ಪುರುಷ ವಸ್ತುಗಳಿಂದ ಅವನನ್ನು ಪೂಜಿಸಿದರು. ದೀರ್ಘಕಾಲದವರೆಗೆ ವಿಕೃತವಾಗದೆ ಸುಸ್ಥಿರವಾಗಿ ಇರುವ ವಸ್ತುವನ್ನು ಪುರುಷ ವಸ್ತು ಎಂದು ಹೇಳುತ್ತಾರೆ. ಸ್ವಲ್ಪ ಸಮಯದವರೆಗೆ ಉಳಿಯುವ ಕ್ಷಣಭಂಗುರ ವಸ್ತುಗಳನ್ನು ಪ್ರಾಕೃತ ವಸ್ತು ಎಂದು ಹೇಳುತ್ತಾರೆ. ಹೀಗೆ ವಸ್ತುಗಳು ಎರಡು ಭೇದಗಳನ್ನು ತಿಳಿಯಬೇಕು. ಯಾವ ಪುರುಷ ವಸ್ತುಗಳಿಂದ ಅವರು ಭಗವಾನ್ ಶಿವನನ್ನು ಪೂಜಿಸಿದರು ಅದನ್ನು ಹೇಳುವೆನು. ಹಾರ, ನೂಪುರ, ಕೇಯೂರ, ಕಿರೀಟ, ಮಣಿಮಯ ಕುಂಡಲಗಳು, ಯಜ್ಞೋಪವೀತ, ಉತ್ತರೀಯ ವಸ್ತ್ರ, ಪುಷ್ಪಮಾಲೆ, ರೇಷ್ಮೆ ವಸ್ತ್ರ, ಹಾರ, ಮುದ್ರಿಕೆ, ಪುಷ್ಪ, ತಾಂಬೂಲ, ಕರ್ಪೂರ, ಚಂದನ ಹಾಗೂ ಆಗರು, ಅನುಲೇಪ, ಧೂಪ, ದೀಪ, ಶ್ವೇತಛತ್ರ, ವ್ಯಜನ, ಧ್ವಜ, ಚಾಮರ ಮತ್ತು ಬೇರೆ ಬೇರೆ ದಿವ್ಯ ಉಪಹಾರಗಳ ಮೂಲಕ ಪೂಜಿಸಿದರು. ಅವುಗಳ ವೈಭವವು ವಾಣಿ ಮನಸ್ಸುಗಳಿಗೆ ನಿಲುಕದೇ ಇತ್ತು. ಕೇವಲ ಪಶುಪತಿಗೆ ಯೋಗ್ಯವಾಗಿದ್ದವು. ಅವನನ್ನು ಪಶು ಬದ್ಧಜೀವನು ಎಂದಿಗೂ ಪಡೆಯಲಾರನು. ಆದ್ದರಿಂದ ಮೊದಲು ಅಲ್ಲಿ ಬ್ರಹ್ಮ ವಿಷ್ಣು ಇವರು ಭಗವಾನ್ ಶಂಕರನನ್ನು ಪೂಜಿಸಿದರು. ಇದರಿಂದ ಪ್ರಸನ್ನವಾದ ಭಗವಾನ್ ಶಿವನು ಭಕ್ತಿಯಿಂದ ನಮ್ರವಾಗಿ ನಿಂತಿದ್ದ ಆ ದೇವತಾದ್ವಯರಲ್ಲಿ ಮುಗುಳ್ನಗುತ್ತಾ ಇಂತೆಂದ. ಮಹೇಶ್ವರನು ಹೇಳಿದನು, ಮಕ್ಕಳಿರ, ಇಂದಿನ ದಿನ ಒಂದು ಮಹಾ ಸುದಿನವಾಗಿದೆ. ಇಂದು ನೀವುಗಳು ಮಾಡಿದ ಪೂಜೆಯಿಂದ ನಾನು ನಿಮ್ಮ ಮೇಲೆ ಅತ್ಯಂತ ಪ್ರಸನ್ನನಾಗಿರುವೆನು. ಈ ಕಾರಣದಿಂದ ಮುಂದಿನ ದಿನವೂ ಪವಿತ್ರ ಹಾಗೂ ಮಹಾನ್ ಆಗುವುದು. ಇಂದಿನ ಈ ತಿಥಿಯು ಶಿವರಾತ್ರಿ ಹೆಸರಿನಿಂದ ವಿಖ್ಯಾತವಾಗಿ ನನಗಾಗಿ ಪರಮಪ್ರಿಯವಾಗುವುದು. ಈ ಸಮಯದಲ್ಲಿ ನನ್ನ ಲಿಂಗ ನಿಷ್ಕಲ ಅಂಗ ಆಕೃತಿಯಿಂದ ರಹಿತ ನಿರಾಕಾರ ಸ್ವರೂಪದ ಪ್ರತೀಕ ಮತ್ತು ಮೂರ್ತಿ ಸಕಲ ಸಾಕಾರ ರೂಪದ ಪ್ರತೀಕ. ಪೂಜೆ ಮಾಡುವನು ಜಗತ್ತಿನ ಸೃಷ್ಟಿ ಹಾಗೂ ಪಾಲನಾದಿ ಕಾರ್ಯಗಳನ್ನು ಮಾಡಬಲ್ಲನು. ಶಿವರಾತ್ರಿಯ ದಿನ ಹಗಲು ರಾತ್ರಿ ನಿರಾಹಾರವಿದ್ದು ಜಿತೇಂದ್ರಿಯನಾಗಿ ನನ್ನ ಶಕ್ತಿಗನುಸಾರವಾಗಿ ನಿಶ್ಚಲ ಭಾವದಿಂದ ಯಥೋಚಿತವಾಗಿ ನನ್ನ ಪೂಜೆಯನ್ನು ಮಾಡುವವನಿಗೆ ಸಿಗುವ ಫಲದ ವರ್ಣನೆಯನ್ನು ಕೇಳು. ಒಂದು ವರ್ಷದವರೆಗೆ ನಿರಂತರ ನನ್ನ ಪೂಜೆ ಮಾಡಿದರೆ ಸಿಗುವ ಫಲವು ಕೇವಲ ಶಿವರಾತ್ರಿಯಂದು ನನ್ನ ಪೂಜೆ ಮಾಡುವುದರಿಂದ ಮನುಷ್ಯನು ತತ್ಕಾಲದಲ್ಲಿ ಪಡೆದುಕೊಳ್ಳುವ ಪೂರ್ಣಚಂದ್ರನು ಉದಯಿಸಿದಾಗ ಸಮುದ್ರಕ್ಕೆ ಭರತ ಬರುವಂತೆಯೇ ಈ ಶಿವರಾತ್ರಿ ತಿಥಿಯು ತನ್ನ ಧರ್ಮದ ವೃದ್ಧಿಯ ಸಮಯವಾಗಿದೆ. ಈ ತಿಥಿಯಲ್ಲಿ ತನ್ನ ಪ್ರತಿಷ್ಠಾಪನೆ ಮುಂತಾದ ಮಂಗಲೋತ್ಸವಗಳು ಆಗಬೇಕು. ಮೊಟ್ಟಮೊದಲಿಗೆ ನಾನು ಜ್ಯೋತಿರ್ಮಯ ಸ್ತಂಭ ರೂಪದಿಂದ ಪ್ರಕಟನಾದಾಗ ಮಾರ್ಗಶಿರ ಮಾಸದಲ್ಲಿ ಆರ್ದ್ರಾ ನಕ್ಷತ್ರದಿಂದ ಕೂಡಿದ ಪೌರ್ಣಮಿ ಅಥವಾ ಪ್ರತಿಪದೆಯಾಗಿತ್ತು. ಮಾರ್ಗಶಿರ ತಿಂಗಳ ಆರ್ದ್ರಾ ನಕ್ಷತ್ರದಲ್ಲಿ ಪಾರ್ವತಿ ಸಹಿತ ನನ್ನ ದರ್ಶನ ಮಾಡುವವನು ಅಥವಾ ನನ್ನ ಮೂರ್ತಿ ಇಲ್ಲವೇ ಲಿಂಗ ದರ್ಶನ ಪಡೆಯುವವನು ನನಗೆ ಕಾರ್ತಿಕೇಯನಿಗಿಂತಲೂ ಹೆಚ್ಚು ಪ್ರಿಯನಾಗಿರುವನು. ಆ ಶುಭ ದಿನದಲ್ಲಿ ನನ್ನ ದರ್ಶನ ಮಾತ್ರದಿಂದ ಪೂರ್ಣಫಲ ಪ್ರಾಪ್ತವಾಗುತ್ತದೆ. ದರ್ಶನ ಜೊತೆ ಜೊತೆಗೆ ನನ್ನ ಪೂಜೆಯನ್ನು ಮಾಡಿದರೆ ವರ್ಣಿಸಲಾರದಷ್ಟು ಹೆಚ್ಚು ಫಲ ಪ್ರಾಪ್ತವಾಗುತ್ತದೆ. ಅಲ್ಲಿ ನಾನು ಲಿಂಗರೂಪದಿಂದ ಪ್ರಕಟನಾಗಿ ಬಹಳ ದೊಡ್ಡವನಾಗಿದ್ದೆ. ಆದ್ದರಿಂದ ಈ ಲಿಂಗದ ಕಾರಣ ಈ ಭೂತಲವು ಲಿಂಗಸ್ಥಾನ ಎಂದು ಹೆಸರಿಂದ ಪ್ರಸಿದ್ಧವಾಯಿತು. ಜಗತ್ತಿನ ಜನರು ಇದರ ದರ್ಶನ ಮತ್ತು ಪೂಜೆ ಮಾಡಲು ಅನುಕೂಲವಾಗಲು ಈ ಅನಾದಿ ಮತ್ತು ಅನಂತ ಜ್ಯೋತಿಸ್ತಂಭ ಅಥವಾ ಜ್ಯೋತಿರ್ಮಯ ಲಿಂಗವು ಅತ್ಯಂತ ಚಿಕ್ಕದಾಯಿತು. ಈ ಲಿಂಗವು ಎಲ್ಲ ರೀತಿಯ ಭೋಗಗಳನ್ನು ಸುಲಭವಾಗಿಸುವುದು ಹಾಗೂ ಭೋಗಮೋಕ್ಷದ ಏಕಮಾತ್ರ ಸಾಧನೆಯಾಗಿದೆ. ಇದರ ದರ್ಶನ, ಸ್ಪರ್ಶ ಮತ್ತು ಧ್ಯಾನ ಮಾಡಿದರೆ ಇದು ಪ್ರಾಣಿಗಳನ್ನು ಜನ್ಮ ಮತ್ತು ಮೃತ್ಯುವಿನ ಕಷ್ಟದಿಂದ ಬಿಡುಗಡೆಗೊಳಿಸುವುದು. ಅಗ್ನಿಯ ಪರ್ವತದಂತೆ ಈ ಶಿವಲಿಂಗವು ಪ್ರಕಟವಾದ ಸ್ಥಾನವನ್ನು ಅರುಣಾಚಲವೆಂದು ಹೆಸರಿನಿಂದ ಪ್ರಸಿದ್ಧವಾದೀತು. ಇಲ್ಲಿ ಅನೇಕ ಪ್ರಕಾರದ ದೊಡ್ಡ ದೊಡ್ಡ ತೀರ್ಥಗಳು ಪ್ರಕಟವಾಗುವು. ಈ ಸ್ಥಾನದಲ್ಲಿ ವಾಸಿಸುವವರು ಅಥವಾ ಸಾಯುವವರು ಜೀವರಿಗೆ ಮೋಕ್ಷವೇ ಆಗುತ್ತದೆ. ಸಕಲ, ನಿಷ್ಕಲ ಎಂಬ ಎರಡು ರೂಪಗಳಿವೆ. ಬೇರೆ ಯಾರಿಗೂ ಇಂಥ ರೂಪಗಳಿಲ್ಲ. ಮೊದಲಿಗೆ ನಾನು ಸ್ತಂಭ ರೂಪದಿಂದ ಪ್ರಕಟನಾದೆ, ಮತ್ತೆ ತನ್ನ ಸಾಕ್ಷಾತ್ ರೂಪದಿಂದ ಕಾಣಿಸಿಕೊಂಡೆ. ಬ್ರಹ್ಮಭಾವವು ನನ್ನ ನಿಷ್ಕಲ ರೂಪವಾಗಿದೆ ಹಾಗೂ ಮಹೇಶ್ವರ ಭಾವವು ಸಕಲ ರೂಪವಾಗಿದೆ. ಇವೆರಡು ನನ್ನದೇ ಸಿದ್ಧರೂಪಗಳಾಗಿವೆ. ನಾನೇ ಪರಬ್ರಹ್ಮ ಪರಮಾತ್ಮನಾಗಿರುವೆ. ಕಲಾಯುಕ್ತ ಮತ್ತು ಅಕಲ ನನ್ನದೇ ಸ್ವರೂಪವಾಗಿರುವೆ. ಬ್ರಹ್ಮರೂಪಿಯಾದ್ದರಿಂದ ನಾನು ಈಶ್ವರನೂ ಆಗಿರುವೆನು. ಜೀವಿಗಳ ಮೇಲೆ ಅನುಗ್ರಹಾದಿಗಳನ್ನು ಮಾಡುವುದೇ ನನ್ನ ಕಾರ್ಯವಾಗಿದೆ. ಬ್ರಹ್ಮ ಕೇಶವರೇ, ನಾನು ಎಲ್ಲಕ್ಕಿಂತ ಬೃಹತ್ತಾಗಿದ್ದು ಜಗತ್ತಿನ ವೃದ್ಧಿಯನ್ನು ಮಾಡುವನಾದ ಕಾರಣ ಬ್ರಹ್ಮನೆಂದು ಕರೆಸಿಕೊಳ್ಳುವೆನು. ಎಲ್ಲೆಡೆ ಸಮರೂಪದಿಂದ ಸ್ಥಿತನಾಗಿದ್ದು ವ್ಯಾಪಕನಾದ್ದರಿಂದ ನಾನೇ ಎಲ್ಲರ ಆತ್ಮನಾಗಿರುವೆನು. ಸರ್ಗದಿಂದ ಹಿಡಿದು ಅನುಗ್ರಹದವರೆಗಿನ ಇರುವ ಜಗತ್ಸಂಬಂಧಿ ಐದು ಕಾರ್ಯಗಳು ಸದಾ ನನ್ನದೇ ಆಗಿವೆ. ನಾನಲ್ಲದೆ ಬೇರೆ ಯಾರದೂ ಅಲ್ಲ, ಏಕೆಂದರೆ ನಾನೇ ಎಲ್ಲರ ಈಶ್ವರನಾಗಿರುವೆ. ಮೊದಲಿಗೆ ನನ್ನ ಬ್ರಹ್ಮರೂಪದ ಬೋಧವನ್ನು ಮಾಡಿಸಲು ನಿಷ್ಕಲಲಿಂಗ ಪ್ರಕಟವಾಗಿತ್ತು. ಮತ್ತೆ ಅಜ್ಞಾತ ಈಶ್ವರ ತತ್ವದ ಸಾಕ್ಷಾತ್ಕಾರವನ್ನು ಮಾಡಿಸಲು ಸಾಕ್ಷಾತ್ ಜಗದೀಶ್ವರನಾದ ನಾನು ಸಕಲ ರೂಪದಲ್ಲಿ ತತ್ಕಾಲದಲ್ಲಿ ಪ್ರಕಟನಾದೆ. ಆದ್ದರಿಂದ ನನ್ನಲ್ಲಿರುವ ಈ ತತ್ವವನ್ನೇ ನನ್ನ ಸಕಲ ರೂಪವೆಂದ ತಿಳಿಯಬೇಕು. ಈ ನಿಷ್ಕಲ ಸ್ತಂಭವು ನನ್ನ ಬ್ರಹ್ಮಸ್ವರೂಪವನ್ನು ತಿಳಿಸುವುದಾಗಿದೆ. ಇದು ನನ್ನದೇ ಲಿಂಗವಾಗಿದೆ. ನೀವಿಬ್ಬರೂ ಇಲ್ಲಿ ಇದ್ದು ಪ್ರತಿದಿನವೂ ಇದನ್ನು ಪೂಜಿಸಿರಿ. ಇದು ನನ್ನದೇ ಸ್ವರೂಪವಾಗಿದ್ದು ನನ್ನ ಸಾಮೀಪ್ಯದ ಪ್ರಾಪ್ತಿಯನ್ನು ಮಾಡಿಸುವುದಾಗಿದೆ. ಲಿಂಗ ಮತ್ತು ಲಿಂಗಿಯನ್ನು ನಿತ್ಯ ಅಭೇದವಿರುವ ಕಾರಣ ನನ್ನ ಈ ಲಿಂಗವನ್ನು ಮಹಾಪುರುಷನು ಕೂಡ ಪೂಜಿಸಬೇಕು. ನನ್ನ ಒಂದು ಲಿಂಗವನ್ನು ಸ್ಥಾಪಿಸಿದರೆ ಉಪಾಸನೆಗೆ ನನ್ನ ಸಮಾನತೆ ಪ್ರಾಪ್ತಿಯಾಗುವಂಥ ಫಲವನ್ನು ಹೇಳಲಾಗಿದೆ. ಒಂದರ ಬಳಿಕ ಇನ್ನೊಂದು ಶಿವಲಿಂಗವನ್ನು ಸ್ಥಾಪಿಸಿದರೆ ಉಪಾಸಕನಿಗೆ ಫಲರೂಪವಾದ ನನ್ನೊಂದಿಗೆ ಏಕತ್ವ ರೂಪಿ ಫಲಪ್ರಾಪ್ತವಾಗುತ್ತದೆ. ಪ್ರಧಾನವಾದ ಶಿವಲಿಂಗವನ್ನೇ ಸ್ಥಾಪಿಸಬೇಕು. ಮೂರ್ತಿಯ ಸ್ಥಾಪನೆಯು ಅದರಿಂದ ಗೌಣವಾಗಿದೆ. ಶಿವಲಿಂಗದ ಅಭಾವದಲ್ಲಿ ಎಲ್ಲ ರೀತಿಯಿಂದ ಮೂರ್ತಿಯುಕ್ತವಾಗಿದ್ದರೂ ಆ ಸ್ಥಾನವು ಕ್ಷೇತ್ರವೆಂದು ಹೇಳಲಾಗುವುದಿಲ್ಲ. ಪಂಚಕಾರ್ಯಗಳ ಪ್ರತಿಪಾದನೆ, ಪ್ರಣವ ಹಾಗೂ ಪಂಚಾಕ್ಷರ ಮಂತ್ರದ ಮಹತ್ವ, ಬ್ರಹ್ಮ ವಿಷ್ಣು ಇವರಿಂದ ಭಗವಾನ್ ಶಿವನ ಸ್ತುತಿ ಹಾಗೂ ಶಿವನ ಅಂತರ್ಧಾನ. ಪ್ರಭೋ, ಬ್ರಹ್ಮ ಮತ್ತು ವಿಷ್ಣು ಕೇಳಿದರು, ಪ್ರಭೋ, ಸೃಷ್ಟಿ ಮೊದಲಾದ ಐದು ಕಾರ್ಯಗಳ ಲಕ್ಷಣಗಳೇನು? ಇದನ್ನು ನಮಗಿಬ್ಬರಿಗೂ ತಿಳಿಸು. ಭಗವಾನ್ ಶಿವನು ಹೇಳಿದರು, ನನ್ನ ಕರ್ತವ್ಯಗಳನ್ನು ತಿಳಿದುಕೊಳ್ಳುವುದು ಅತ್ಯಂತ ಘನವಾಗಿದೆ. ಹೀಗಿದ್ದರೂ ಕೃಪಾಪೂರ್ವಕವಾಗಿ ನಿಮಗೆ ಅವುಗಳ ವಿಷಯದಲ್ಲಿ ಹೇಳುತ್ತಿದ್ದೇನೆ. ಬ್ರಹ್ಮಾಚ್ಯುತರೇ, ಸೃಷ್ಟಿ, ಪಾಲನೆ, ಸಂಹಾರ, ತಿರೋಭಾವ ಮತ್ತು ಅನುಗ್ರಹ ಇವು ಐದು ಜಗತ್ತಿನ ಸಂಬಂಧವಾದ ನಿತ್ಯಸತ್ಯ ನನ್ನ ಕಾರ್ಯಗಳಾಗಿವೆ. ಪ್ರಪಂಚದ ರಚನೆ ಪ್ರಾರಂಭವನ್ನು ಸರ್ಗ ಅಥವಾ ಸೃಷ್ಟಿ ಎಂದು ಹೇಳುತ್ತಾರೆ. ನನ್ನಿಂದ ಪಾಲಿತವಾಗಿ ಸೃಷ್ಟಿಯು ಸುಸ್ಥಿರವಾಗಿರುವುದು ಅದರ ಸ್ಥಿತಿಯಾಗಿದೆ. ಅದರ ವಿನಾಶವೇ ಸಂಹಾರವಾಗಿದೆ. ಪ್ರಾಣಗಳ ಉತ್ಕ್ರಮಣವನ್ನು ತಿರೋಭಾವ ಎಂದು ಹೇಳುತ್ತಾರೆ. ಇದೆಲ್ಲದರಿಂದ ಬಿಡುಗಡೆ ಹೊಂದುವುದೇ ನನ್ನ ಅನುಗ್ರಹವಾಗಿದೆ. ಹೀಗೆ ನನ್ನ ಐದು ಕಾರ್ಯಗಳಿಗೆ ಸೃಷ್ಟಾದಿ ನಾಲ್ಕು ಕಾರ್ಯಗಳು ಪ್ರಪಂಚದ ವಿಸ್ತಾರ ಮಾಡುವುದಾಗಿದೆ. ಐದನೆಯದಾದ ಅನುಗ್ರಹವು ಮೋಕ್ಷದ ಕಾರಣವಾಗಿದೆ. ಅದು ಸದಾ ನನ್ನಲ್ಲೇ ಅಚಲ ಭಾವದಿಂದ ಸ್ಥಿರವಾಗಿರುತ್ತದೆ. ನನ್ನ ಭಕ್ತರಾದವರು ಈ ಐದು ಕಾರ್ಯಗಳನ್ನು ಐದು ಭೂತಗಳಲ್ಲಿ ನೋಡುತ್ತಾರೆ. ಸೃಷ್ಟಿಯನ್ನು ಭೂತಳದಲ್ಲಿಯೂ, ಸ್ಥಿತಿಯನ್ನು ನೀರಿನಲ್ಲಿಯೂ, ಸಂಹಾರವನ್ನು ಅಗ್ನಿಯಲ್ಲಿಯೂ, ತಿರೋಭಾವ ವಾಯುವಿನಲ್ಲಿಯೂ, ಅನುಗ್ರಹವನ್ನು ಆಕಾಶದಲ್ಲಿ ಸ್ಥಿತವಾಗಿವೆ. ಪೃಥಿವಿಯಿಂದ ಎಲ್ಲರ ಸೃಷ್ಟಿಯಾಗುತ್ತದೆ. ಜಲದಿಂದ ಎಲ್ಲರ ವೃದ್ಧಿ ಹಾಗೂ ಜೀವನ ರಕ್ಷಣೆಯಾಗುತ್ತದೆ. ಬೆಂಕಿಯು ಎಲ್ಲವನ್ನು ಸುಟ್ಟು ಬಿಡುತ್ತದೆ. ವಾಯು ಎಲ್ಲವನ್ನ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಕೊಂಡು ಹೋಗುತ್ತದೆ. ಆಕಾಶವು ಎಲ್ಲರನ್ನು ಅನುಗ್ರಹಿಸುತ್ತದೆ. ವಿದ್ವಾಂಸರಾದವರು ಈ ವಿಷಯವನ್ನು ಹೇಗೆ ತಿಳಿದುಕೊಳ್ಳಬೇಕು? ಈ ಐದು ಕೃತ್ಯಗಳನ್ನು ನಡೆಸಲಿಕ್ಕಾಗಿಯೇ ನನಗೆ ಐದು ಮುಖಗಳಿವೆ. ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಮುಖಗಳು ಮತ್ತು ಅವುಗಳ ನಡುವೆ ಐದನೆಯದು. ಮಕ್ಕಳಿರ, ನೀವಿಬ್ಬರು ತಪಸ್ಸು ಮಾಡಿ ಪರಮೇಶ್ವರನನ್ನು ಪ್ರಸನ್ನಗೊಳಿಸಿ ಸೃಷ್ಟಿ ಮತ್ತು ಸ್ಥಿತಿ ಎಂಬ ಎರಡು ಕಾರ್ಯಗಳನ್ನು ಪಡೆದುಕೊಂಡಿರುವಿರಿ. ಇವೆರಡು ನನಗೆ ಬಹಳ ಪ್ರಿಯವಾಗಿದೆ. ಹೀಗೆಯೇ ನನ್ನ ವಿಭೂತಿ ಸ್ವರೂಪ ರುದ್ರ ಮತ್ತು ಮಹೇಶ್ವರ ಇವರಿಬ್ಬರು ಬೇರೆ ಬೇರೆ ಉತ್ತಮ ಕೃತ್ಯ ಸಂಹಾರ ಮತ್ತು ತಿರೋಭಾವ ನನ್ನಿಂದ ಪಡೆದುಕೊಂಡಿರುವರು. ಆದರೆ ಅನುಗ್ರಹವೆಂಬ ಕೃತ್ಯವು ಬೇರೆ ಯಾರೂ ಪಡೆದಿಲ್ಲ. ರುದ್ರ ಮತ್ತು ಮಹೇಶ್ವರರು ತಮ್ಮ ಕರ್ಮವನ್ನು ಮರೆಯುವುದಿಲ್ಲ. ಅದಕ್ಕಾಗಿ ನಾನು ಅವರಿಗೆ ನನ್ನ ಸಮಾನತೆಯನ್ನು ಕರುಣಿಸುವೆನು. ಅವರು ರೂಪವೇಷ, ಕೃತ್ಯ, ವಾಹನ, ಆಸನ ಮತ್ತು ಆಯುಧ ಮೊದಲಾದವುಗಳನ್ನು ನನ್ನನ್ನು ನನಗೆ ಸಮಾನರಾಗಿದ್ದಾರೆ. ಹಿಂದೆ ನಾನು ಉಪದೇಶಿಸಿದ ನನ್ನ ಸ್ವರೂಪಭೂತವಾದ ಮಂತ್ರವು ಓಂಕಾರದ ರೂಪದಲ್ಲಿ ಪ್ರಸಿದ್ಧವಾಗಿದೆ. ಅದು ಮಹಾಮಂಗಲಕಾರಿ ಮಂತ್ರವಾಗಿದೆ. ಮೊಟ್ಟಮೊದಲು ನನ್ನ ಮುಖದಿಂದ ಓಂಕಾರ ಪ್ರಕಟವಾಯಿತು. ಅದು ನನ್ನ ಸ್ವರೂಪದ ಬೋಧವನ್ನು ಮಾಡಿಸುವುದಾಗಿದೆ. ಓಂಕಾರವು ವಾಚಕವಾಗಿದ್ದು ನಾನು ವಾಚ್ಯನಾಗಿದ್ದೇನೆ. ಈ ಮಂತ್ರವು ನನ್ನ ಸ್ವರೂಪವೇ ಆಗಿದೆ. ಪ್ರತಿನಿತ್ಯವೂ ನಿರಂತರವಾಗಿ ಓಂಕಾರವನ್ನು ಸ್ಮರಿಸುವುದರಿಂದ ಸದಾ ನನ್ನದೇ ಸ್ಮರಣೆಯಾಗುವುದು. ನನ್ನ ಉತ್ತರವರ್ತಿ ಮುಖದಿಂದ, ಆಕಾರದ ಪಶ್ಚಿಮ ಮುಖದಿಂದ, ಉಕಾರದ ದಕ್ಷಿಣ ಮುಖದಿಂದ, ಮಕಾರದ ಪೂರ್ವವರ್ತಿ ಮುಖದಿಂದ, ಬಿಂದುವಿನ ಹಾಗೂ ಮಧ್ಯವರ್ತಿ ಮುಖದಿಂದ ನಾದದ ಪ್ರಾಕಟ್ಯವಾಯಿತು. ಹೀಗೆ ಐದು ಅವಯವಗಳಿಂದ ಯುಕ್ತವಾದ ಓಂಕಾರದ ವಿಸ್ತಾರ ಆಯಿತು. ಇವೆಲ್ಲ ಅವಯವಗಳಿಂದ ಏಕೀಭೂತವಾದ ಅದು ಪ್ರಣವ ಓಂ ಎಂಬ ಏಕಾಕ್ಷರವಾಯಿತು. ಈ ನಾಮರೂಪಾತ್ಮಕ ಜಗತ್ತು ಉತ್ಪನ್ನವಾದ ವೇದಗಳು, ಸ್ತ್ರೀ ಪುರುಷ ವರ್ಗರೂಪ ಎರಡು ಪಂಗಡಗಳು ಈ ಪ್ರಣವ ಮಂತ್ರದಿಂದ ವ್ಯಾಪ್ತವಾಗಿದೆ. ಈ ಮಂತ್ರವು ಶಿವ ಮತ್ತು ಶಕ್ತಿಯ ಬೋಧಕವಾಗಿದೆ. ಇದರಿಂದಲೇ ನನ್ನ ಸಕಲ ರೂಪದ ಬೋಧಕವಾದ ಪಂಚಾಕ್ಷರ ಮಂತ್ರದ ಉತ್ಪತ್ತಿಯಾಯಿತು. ಅದು ಅಕಾರಾದಿ ಕ್ರಮದಿಂದ ಮತ್ತು ಮಕಾರಾದಿ ಕ್ರಮದಿಂದ ಕ್ರಮಶಃ ಪ್ರಕಾಶಿತವಾಯಿತು. ಓಂ ನಮಃ ಶಿವಾಯ ಇದೇ ಪಂಚಾಕ್ಷರ ಮಂತ್ರವಾಗಿದೆ. ಈ ಪಂಚಾಕ್ಷರ ಮಂತ್ರದಿಂದಲೇ ಮಾತೃಕಾವರ್ಣಗಳು ಪ್ರಕಟವಾದವು. ಅವು ಪಂಚವೇದಗಳಿವೆ. ಆದ್ದರಿಂದಲೇ ಶರ್ವಮಂತ್ರ ಸಹಿತ ತ್ರಿಪದಾ ಗಾಯತ್ರಿಯ ಪ್ರಾಕಟ್ಯವಾಯಿತು. ಈ ಗಾಯತ್ರಿಯಿಂದ ಸಂಪೂರ್ಣ ವೇದಗಳು ಪ್ರಕಟವಾಗಿದೆ ಹಾಗೂ ಆ ವೇದಗಳಿಂದ ಕೋಟ್ಯಾವಧಿ ಮಂತ್ರಗಳು ಹೊರಟಿವೆ. ಆಯಾ ಮಂತ್ರಗಳಿಂದ ಬೇರೆ ಬೇರೆ ಕಾರ್ಯಗಳು ಸಿದ್ಧವಾಗುತ್ತದೆ. ಆದರೆ ಈ ಪ್ರಣವ ಹಾಗೂ ಪಂಚಾಕ್ಷರಿಯಿಂದ ಸಮಸ್ತ ಮನೋರಥಗಳು ಸಿದ್ಧವಾಗುತ್ತದೆ. ಈ ಮಂತ್ರ ಸಮುದಾಯದಿಂದ ಭೋಗ ಮತ್ತು ಮೋಕ್ಷ ಎರಡು ಸಿದ್ಧವಾಗುತ್ತದೆ. ನನ್ನ ಸಕಲ ಸ್ವರೂಪಕ್ಕೆ ಸಂಬಂಧವುಳ್ಳ ಎಲ್ಲ ಮಂತ್ರರಾಜಗಳು ಸಾಕ್ಷಾತ್ ಭೂಗಳನ್ನು ಕೊಡುವಂಥದ್ದು ಹಾಗೂ ಶುಭಕಾರಕವಾಗಿದೆ ನಂದಿಕೇಶ್ವರನ ಹೇಳುತ್ತಾರೆ. ಅನಂತರ ಜಗದಂಬೆ ಪಾರ್ವತಿ ಜೊತೆಗೆ ಕುಳಿತಿರುವ ಗುರುವರ್ಯ ಮಹಾದೇವನು ಉತ್ತರಾಭಿಮುಖವಾಗಿ ಕುಳಿತಿರುವ ಬ್ರಹ್ಮ ವಿಷ್ಣುವರನ್ನು ಉತ್ತರೀಯದಿಂದ ಆಚ್ಛಾದನೆ ಮಾಡಿ ತಲೆಯ ಮೇಲೆ ತನ್ನ ಕರಕಮಲವನ್ನು ನಿಧಾನವಾಗಿ ಉಚ್ಚರಿಸುತ್ತಾ ಅವರಿಗೆ ದಿವ್ಯ ಮಂತ್ರವನ್ನು ಉಪದೇಶ ಮಾಡಿದ. ಮಂತ್ರತಂತ್ರದಲ್ಲಿ ಹೇಳಿರುವ ವಿಧಿಯನ್ನು ಪಾಲಿಸಿ ಮೂರು ಬಾರಿ ಮಂತ್ರವನ್ನು ಉಚ್ಚರಿಸಿ ಭಗವಾನ್ ಶಿವನು ಅವರಿಬ್ಬರಿಗೂ ಶಿಷ್ಯರಿಗೆ ಮಂತ್ರದೀಕ್ಷೆಯನ್ನು ಕೊಟ್ಟ. ಮತ್ತೆ ಆ ಶಿಷ್ಯನು ಗುರುದಕ್ಷಿಣೆಯಾಗಿ ತಮ್ಮನ್ನೇ ಸಮರ್ಪಿಸಿಕೊಂಡು ಎರಡು ಕೈಗಳನ್ನು ಜೋಡಿಸಿ ಸಮೀಪದಲ್ಲಿ ನಿಂತುಕೊಂಡು ಆ ದೇವೇಶ್ವರ ಜಗದ್ಗುರುವನ್ನು ಸ್ತೋತ್ರ ಮಾಡಿದ. ಬ್ರಹ್ಮ ಮತ್ತು ವಿಷ್ಣು ಹೇಳಿದರು, ಪ್ರಭು, ನಿಷ್ಕಲ ರೂಪವಾದ ನಿನಗೆ ನಮಸ್ಕಾರ. ನಿಷ್ಕಲ ತೇಜದಿಂದ ಪ್ರಕಾಶನಾಗಿರುವ ನಿನಗೆ ನಮಸ್ಕಾರ. ಎಲ್ಲ ಸ್ವಾಮಿಯಾದ ನಿನಗೆ ನಮಸ್ಕಾರ. ಸರ್ವಾತ್ಮನಾದ ನಿಮಗೆ ನಮಸ್ಕಾರ. ಅಥವಾ ಸಕಲ ಸ್ವರೂಪನಾದ ಮಹೇಶ್ವರನಿಗೆ ನಮಸ್ಕಾರ. ಪ್ರಣವ ವಾಚ್ಯಾರ್ಥವಾದ ನಿನಗೆ ನಮಸ್ಕಾರ. ಪ್ರಣವಲಿಂಗವುಳ್ಳ ನಿನಗೆ ನಮಸ್ಕಾರ. ಸೃಷ್ಟಿ ಸ್ಥಿತಿ ಸಂಹಾರ ತಿರೋಭಾವ ಅನುಗ್ರಹ ಮಾಡುವ ನಿನಗೆ ನಮಸ್ಕಾರ. ಪಂಚಮುಖವುಳ್ಳ ಪರಮೇಶ್ವರನಾದ ನಿನಗೆ ನಮಸ್ಕಾರ. ಪಂಚ ಪರಬ್ರಹ್ಮ ಸ್ವರೂಪಿ ಪಂಚಕೃತ್ಯ ಮಾಡುವ ನಿನಗೆ ನಮಸ್ಕಾರ. ನೀನು ಎಲ್ಲರ ಆತ್ಮನಾಗಿದ್ದು ಬ್ರಹ್ಮನಾಗಿರುವೆ. ಗುಣಶಕ್ತಿಗಳ ಅನಂತವಾಗಿರುವ ನಿನಗೆ ನಮಸ್ಕಾರವಿರಲಿ. ನಿನಗೆ ಸಕಲ ಮತ್ತು ನಿಷ್ಕಲ ಎರಡು ರೂಪಗಳಿವೆ. ನೀನು ಸದ್ಗುರು ಹಾಗೂ ಶಂಭುವಾಗಿರುವೆ. ನಿನಗೆ ನಮಸ್ಕಾರ ಮಾಡುತ್ತೇವೆ. ಈ ಪದ್ಯಗಳಿಂದ ತಮ್ಮ ಗುರು ಮಹೇಶ್ವರನು ಸ್ತುತಿಸಿ ಬ್ರಹ್ಮ ಮತ್ತು ವಿಷ್ಣು ಅವನ ಚರಣಗಳಲ್ಲಿ ನಮಸ್ಕರಿಸಿದರು. ಮಹೇಶ್ವರನು ಹೇಳಿದನು, ಆರ್ದ್ರಾ ನಕ್ಷತ್ರದಿಂದ ಕೂಡಿದ ಚತುರ್ದಶಿ ಎಂದು ಪ್ರಣವವನ್ನು ಜಪಿಸಿದರೆ ಅದು ಅಕ್ಷಯ ಫಲವನ್ನು ಕೊಡುವುದು. ಸೂರ್ಯ ಸಂಕ್ರಾಂತಿಯುಕ್ತ ಮಹಾ ಆರ್ದ್ರ ನಕ್ಷತ್ರದಿಂದ ಒಮ್ಮೆ ಮಾಡಿದ ಪ್ರಣವದ ಜಪವು ಕೋಟಿಪಟ್ಟು ಜಪದ ಫಲವನ್ನು ಕೊಡುವುದು. ಮೃಗಶಿರ ನಕ್ಷತ್ರ ಕೊನೆಯ ಭಾಗ ಹಾಗೂ ಪುನರ್ವಸುವಿನ ಮೊದಲ ಭಾಗದಲ್ಲಿ ಪೂಜೆ, ಹೋಮ, ತರ್ಪಣ ಮುಂತಾದವುಗಳಿಂದ ಆರ್ದ್ರ ನಕ್ಷತ್ರದಂತೆ ಫಲ ದೊರೆಯುವುದು ಎಂದು ತಿಳಿಯಬೇಕು. ನನ್ನ ಅಥವಾ ನನ್ನ ಲಿಂಗದ ದರ್ಶನವನ್ನು ಪ್ರಭಾತ ಕಾಲದಲ್ಲೇ ಪ್ರಾತಃ ಮತ್ತು ಸಂಗವ ಕಾಲದಲ್ಲಿ ಮಾಡಬೇಕು. ನನ್ನ ದರ್ಶನ ಪೂಜೆಗಾಗಿ ಚತುರ್ದಶಿ ತಿಥಿಯು ನಿಶಿತ ವ್ಯಾಪಿನಿ ಅಥವಾ ಪ್ರದೋಷ ವ್ಯಾಪಿನಿಯಾಗಿರಬೇಕು. ಏಕೆಂದರೆ ಪರಿವರ್ತಿನಿ ತಿಥಿಯಿಂದ ಕೂಡಿದ ಚತುರ್ದಶಿಯನ್ನೇ ಪ್ರಶಂಸಿಸಲಾಗಿದೆ. ಪೂಜೆ ಮಾಡುವವರಿಗೆ ನನ್ನ ಮೂರ್ತಿ ಅಥವಾ ಲಿಂಗ ಎರಡು ಸಮಾನವಾಗಿದೆ. ಹೀಗಿದ್ದರೂ ಮೂರ್ತಿಗಿಂತ ಲಿಂಗದ ಸ್ಥಾನ ಉಚ್ಚವಾಗಿದೆ. ಅದಕ್ಕಾಗಿ ಮುಮುಕ್ಷುಗಳು ವೇದ ಮೂರ್ತಿಕ್ಕಿಂತ ಲಿಂಗವನ್ನೇ ಶ್ರೇಷ್ಠವೆಂದು ತಿಳಿದು ಪೂಜಿಸಬೇಕು. ಲಿಂಗವನ್ನು ಆಕಾರ ಮಂತ್ರದಿಂದ ಮತ್ತು ಮೂರ್ತಿಯನ್ನು ಪಂಚಾಕ್ಷರ ಮಂತ್ರದಿಂದ ಪೂಜಿಸಬೇಕು. ಶಿವಲಿಂಗವನ್ನು ಸ್ವತಃ ಸ್ಥಾಪಿಸಿ ಅಥವಾ ಇತರರಿಂದ ಸ್ಥಾಪಿಸಿಕೊಂಡರೆ ಉತ್ತಮ ದ್ರವ್ಯಮಯ ಉಪಚಾರಗಳಿಂದ ಪೂಜೆ ಮಾಡಬೇಕು. ಇದರಿಂದ ನನ್ನ ಪದವು ಸುಲಭವಾಗುತ್ತದೆ. ಹೀಗೆ ಆ ಶಿಷ್ಯರಿಬ್ಬರಿಗೆ ಉಪದೇಶ ಮಾಡಿ ಭಗವಾನ್ ಶಿವನು ಅಲ್ಲೇ ಅಂತರ್ಧಾನನಾದ.